ಹಲೋ ಫ್ರೆಂಡ್ಸ್, ಇವತ್ತು ನಾನು ಇನ್ಸರ್ಟ್ ಟ್ಯಾಬ್ನಲ್ಲಿ ಯಾವ್ಯಾವ ಟೂಲ್ಸ್ಗಳು ಬರ್ತವೆ ಅನ್ನೋದನ್ನು ಎಕ್ಸ್ಪ್ಲೈನ್ ಮಾಡ್ತೀನಿ. ಫಸ್ಟ್ಗೆ ಪೇಜಸ್ ಗ್ರೂಪ್ನಲ್ಲಿ ಕವರ್ ಪೇಜ್ ಬರುತ್ತೆ. ಕವರ್ ಪೇಜ್ ಅಂತಂದರೆ ನೀವು ಯಾವುದೇ ರಿಪೋರ್ಟ್ ಮಾಡಿದ್ರೂ ಕೂಡ ಒಂದು ಕವರ್ ಪೇಜ್ ಬೇಕು. ಅದನ್ನು ಕವರ್ ಪೇಜ್ನ ಯಾವ ಟೆಂಪ್ಲೇಟ್ ಟೆಂಪ್ಲೇಟ್ ಅಂತ ಕರಿತೀವಿ ಇದೆಲ್ಲನೂ ಯಾವ ಟೆಂಪ್ಲೇಟಲ್ಲಿ ಬೇಕು ಅದನ್ನು ಕ್ಲಿಕ್ ಮಾಡಿದ್ರೆ ನಮಗೆ ಒಂದು ಕವರ್ ಪೇಜು ಸಿಗುತ್ತೆ. ನಾವು ಇಲ್ಲಿ project report on computer training centre ಅಂತ ನಾವು ಏನು ಬೇಕೋ ಕಂಪ್ನಿ ನೇಮು ಮತ್ತು ಏನೇನು ಡೀಟೇಲ್ಸ್ ಇದೆಯೋ ಅದನ್ನು ಹಾಕ್ಬೋದು. ಅಥವಾ ಇಲ್ಲ ಅಂತ ಅಂದರೆ ನಮ್ಗೆ ಬೇಕಿಲ್ಲ ಅಂತ ಅಂದರೆ ರೈಟ್ ಕ್ಲಿಕ್ ಮಾಡಿ ಕಟ್ ಮಾಡ್ಬೋದು. ಸೊ ಯಾವ್ದು ಬೇಕು ಅದನ್ನು ಉಳಿಸ್ಕೊಂಡು ಮಿಕ್ಕಿದ್ದೆಲ್ಲನೂ ಕಟ್ ಮಾಡ್ಬೋದು. ಇದು ಕವರ್ ಪೇಜಸ್ ತುಂಬ ಸಿಂಪಲ್ ಆಗಿದೆ. ನೆಕ್ಸ್ಟು ಒಂದು ಬ್ಲ್ಯಾಂಕ್ ಪೇಜ್ ಅಂತ ಸಿಗುತ್ತೆ. ಸಿ ಬ್ಲ್ಯಾಂಕ್ ಪೇಜ್ ಏನಪ್ಪ ಮಾಡುತ್ತೆ ಅಂತ ಅಂದರೆ, ಸೊ ನಾನು ಇಲ್ಲಿದ್ದೀನಿ, ಯಾವುದೋ ಒಂದು ಈ ಪೇಜಲ್ಲಿದ್ದೀನಿ. ಈ ಪೇಜ್ ಯಾವುದು? ಪೇಜ್ ಟೂ ಆಫ್ ಸಿಕ್ಸ್ ಅಂತ ಹೇಳ್ತಾ ಇದ್ದೀವಿ ಇಲ್ಲಿ. ಓಕೆ, ಈಗ ಸಿಕ್ಸ್ ಎರಡನೇ ಪೇಜಲ್ಲಿದ್ದೀವಿ. ನಾನು ಮದ್ ಟೂ ಆದಮೇಲೆ ತ್ರೀ ಪೇಜ್ ಮಧ್ಯೆ ಒಂದು ಬ್ಲ್ಯಾಂಕ್ ಪೇಜ್ ಬೇಕು ಅಂತ ಅಂದರೆ ಬ್ಲ್ಯಾಂಕ್ ಪೇಜನ್ನು ನಾನು ಇದು ಮಾಡ್ಬೋದು. ಸಾರಿ, ಒಂದು ಬ್ಲ್ಯಾಂಕ್ ಪೇಜನ್ನು ಇದು ಮಾಡ್ಬೋದು. ನೋಡಿ, ಇದೊಂದು ಬ್ಲ್ಯಾಂಕ್ ಪೇಜ್ ಕ್ರಿಯೇಟ್ ಆಯಿತು. ಸೊ ಇದಕ್ಕೆ ಏನಪ್ಪ ಡಿಫ್ರೆನ್ಸ್ ಕೆಲವೊಬ್ರು ಕೇಳ್ಬೋದು. ಈಗ ಬ್ಲ್ಯಾಂಕ್ ಪೇಜನ್ನು ನಾವು ಎಂಟರ್ ಎಂಟರ್ ಪ್ರೆಸ್ ಮಾಡು ಕೂಡ ನಾವು ಕ್ರಿಯೇಟ್ ಮಾಡ್ಬೋದು. ಆದರೆ ಯಾತಕ್ಕೆ ಈ ಬ್ಲ್ಯಾಂಕ್ ಪೇಜು ಅಂತ ಅಂದರೆ, ನೀವು ಹೋಮ್ ಪೇಜ್ಗೆ ಹೋಗಿ ಇದು ಟ್ರ್ಯಾಕ್ ಇದನ್ನು ನೋಡಿದ್ರೆ ಇಲ್ಲಿ ಪೇಜ್ ಬ್ರೇಕ್ ಅಂತ ಇದೆ. ಸೊ ಇಲ್ಲಿ ಪೇಜ್ ಬ್ರೇಕ್ ಅಂತ ಇದೆ, ಇಲ್ಲಿ ಯಾವುದೇ ಒಂದು ಇದಿಲ್ಲ. ಓಕೆ, ನಾವು ಪೇಜ್ ಯಾವುದು ನೋಡಿ, ನಾನು ಹೊಸ ಒಂದು ಪೇಜ್ ಕ್ರಿಯೇಟ್ ಮಾಡ್ತೀನಿ. ಇಲ್ಲಿ enter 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 ಕೊಟ್ಟು ಎಂಟರ್ ಕೊಟ್ಟು ಇದು ಮಾಡ್ತೀನಿ. ಸೊ ನಾನು ಬ್ಯಾ ಬ್ಲ್ಯಾಂಕ್ ಪೇಜ್ ಬಂದಾಗ ಇಲ್ಲಿ ಪೇಜ್ ಬ್ರೇಕ್ ಅಂತ ಬಂತು. ಬಟ್ ಈಗ ಎಂಟರ್ ಎಂಟರ್ ಕೊಟ್ಟಾಗ ಈ ಥರ ಸಿಂಬಲ್ ಬಂದಿದೆ. ಸೊ ಇದಕ್ಕೂ ಅದಕ್ಕೂ ಏನು ಡಿಫ್ರೆನ್ಸ್ ಅಂತ ಅಂದರೆ, ನಾವು ಪ್ರಿಂಟ್ ಮಾಡಬೇಕಾದ್ರೆ ಈ ಡಾಕ್ಯುಮೆಂಟ್ನ ಪ್ರಿಂಟ್ ಮಾಡಬೇಕು ಅಂತ ಅಂದರೆ ಎಂಟರ್ ಕೊಟ್ಟಿದ್ರೆ ಏನು ಮಾಡುತ್ತೆ ಪ್ರಿಂಟರು ಇಲ್ಲಿಗೆ ಬರುತ್ತೆ, ಇಲ್ಲಿ ಪ್ರಿಂಟ್ ಆಗುತ್ತೆ. ನೆಕ್ಸ್ಟ್ ಲೈನ್ಗೆ ಇಲ್ಲಿಗೆ ಬರುತ್ತೆ ರ್ಯಾಮ್ ಹೆಡ್, ಇಲ್ಲಿಗೆ ಪ್ರಿಂಟ್ ಯಾವುದು ಇದಾಗಿಲ್ಲ ಅನಿಸುತ್ತೆ, ಬ ಮತ್ತೆ ಇಲ್ಲಿಗೂ ಬರುತ್ತೆ. ಇಲ್ಲಿಗೆ ಬಂದು ಬಂದು ಸುಮ್ಮನೆ ಬ್ಲ್ಯಾಂಕ್ ಇದ್ದರೆ ಅದೇ ಥರ ಮೂವ್ ಆಗ್ತಾ ಇರುತ್ತೆ, ಇಲ್ಲಿ ಮೂವ್ ಆಗುತ್ತೆ. ಸಿಂಪ್ಲಿ ವೇಸ್ಟ್ ಆಫ್ ಎನರ್ಜಿ, ಏನೇ ತುಂಬ ಒಂದು ಸ್ವಲ್ಪ ಎಲೆಕ್ಟ್ರಿಸಿಟಿ ವೇಸ್ಟ್ ಆಗ್ಬೋದು ಮತ್ತು ಟೈಮು ವೇಸ್ಟ್ ಆಗ್ಬೋದು. ಅದೇ ನಾವು ಪೇಜ್ ಬ್ರೇಕ್ ಅಂತ ಕೊಟ್ಟಿದ್ದರೆ, ಫಾರ್ ಎಕ್ಸಾಂಪಲ್ ಈ ಥರ ಪೇಜ್ ಬ್ರೇಕ್ ಅಂತ ಕೊಟ್ಟಿದ್ರೆ ನಾವು ನಾವು ಪೇಜ್ ಬ್ರೇಕ್ ಅಂತ ಕೊಟ್ಟಿದ್ರೆ ಇಲ್ಲಿಗೆ ಪ್ರಿಂಟ್ ಹೆಡ್ ಬರುತ್ತೆ. ಪ್ರಿಂಟ್ ಹೆಡ್ ಇಲ್ಲಿ ಡಿಟೆಕ್ಟ್ ಮಾಡುತ್ತೆ ಪೇಜ್ ಬ್ರೇಕ್ ಆಗಿರೋದ್ರಿಂದ ಇದು ನೆಕ್ಸ್ಟ್ ಎಲ್ಲಿಗೂ ಹೋಗಲ್ಲ, ಸೀದಾ ಇಲ್ಲಿಗೆ ಬಂದು ಪ್ರಿಂಟ್ ಮಾಡುತ್ತೆ. ಅಂದರೆ ಟೈಮು ಎನರ್ಜಿ ಸೇವ್ ಆಯಿತು ಅಂತ ಇದರಿಂದ ಗೊತ್ತಾಗುತ್ತೆ. ಸೊ ಬ್ಲ್ಯಾಂಕ್ ಪೇಜನ್ನು ಈ ಥರ ಕ್ರಿಯೇಟ್ ಮಾಡೋದ್ರಿಂದ ನಮ್ಗೆ ಅನುಕೂಲ ಏನು ಅಂತಂದರೆ ಟೈಮು ಮತ್ತು ಎನರ್ಜಿ, ಎಲೆಕ್ಟ್ರಿಕಲ್ ಇದು ಎನರ್ಜಿ ಸೇವ್ ಆಗುತ್ತೆ. ಸೊ ಪೇಜ್ ಬ್ರೇಕ್ ಕೂಡ ಅದೇ ಹೇಳುತ್ತೆ. ಪೇಜ್ ಬ್ರೇಕ್ ಕೂಡ ಪೇಜ್ ಬ್ರೇಕಿಂದನೂ ಈಗ ಫಾರ್ ಎಕ್ಸಾಂಪಲ್ ಈಗ ಯಾವುದೋ ಇಲ್ಲಿ ನಮ್ಮ ಒಂದು ಟಾಪಿಕ್ ಇದೆ, ನ್ಯೂ ಟಾಪಿಕ್ ಶುರು ಆಗ್ತಿದೆ ಅಂತ ಅಂದ್ಕೊಂಡ್ರೆ, ಇಲ್ಲಿ ಇದು ನ್ಯೂ ಟಾಪಿಕ್ ಅಂತ ಅಂದ್ಕೊಂಡ್ರೆ ನಾವು ಇಲ್ಲಿಂದ ಶುರು ಮಾಡಲ್ಲ ಟಾಪಿಕ್ನ, ನಾವು ನೆಕ್ಸ್ಟ್ ಪೇಜಿಂದ ಶುರು ಮಾಡ್ತೀವಿ. ಅಂಥ ಕೇಸಲ್ಲಿ ನಾವು ಪೇಜ್ ಬ್ರೇಕ್ ಮಾಡ್ತೀವಿ, ಇನ್ಸರ್ಟ್ಗೆ ಹೋಗಿ ಪೇಜ್ ಬ್ರೇಕ್ ಮಾಡ್ತೀವಿ. ಹಾಗೇನಾಗುತ್ತೆ, ಇದು ನ್ಯೂ ಹೆಡ್ಡಿಂಗ್ ಆಗುತ್ತೆ, ಹೊಸ ಪೇಜಲ್ಲಿ ಶುರು ಆಗುತ್ತೆ, ಅದೇ ಪೇಜ್ ಬ್ರೇಕ್. ಇಲ್ಲೂ ಕೂಡ ಅಷ್ಟೇ ರ್ಯಾಮು ನಾವು ಟ್ರೇಸ್ ಮಾಡಿದ್ರೆ ನೋಡಿ ಪೇಜ್ ಬ್ರೇಕ್ ಅಂತ ಇರುತ್ತೆ. ಎಲ್ಲೂ ಇಲ್ಲಿ ಪ್ರಿಂಟರ್ ಎಲ್ಲೂ ನಿಲ್ಲಲ್ಲ, ಡೈರೆಕ್ಟ್ ಇಲ್ಲಿಂದ ಇಲ್ಲಿಗೆ ಡೈರೆಕ್ಟಾಗಿ ಇಲ್ಲೋಗಿ ಇಲ್ಲಿ ಪ್ರಿಂಟ್ ಆಗುತ್ತೆ. ತುಂಬ ಸಿಂಪಲ್. ಸೊ ಕವರ್ ಪೇಜ್ ಗೊತ್ತಾಯಿತು, ನ್ಯೂ ಕವರ್ ಪೇಜು ಮತ್ತು ಬ್ಲ್ಯಾಂಕ್ ಪೇಜು ನಮಗೆ ಟೈಮು ಮತ್ತು ಎಲೆಕ್ಟ್ರಿಸಿಟಿ ಸೇವ್ ಮಾಡೋದಕ್ಕೆ ಬ್ಲ್ಯಾಂಕ್ ಪೇಜನ್ನು ಮಧ್ಯದಲ್ಲಿ ಕ್ರಿಯೇಟ್ ಮಾಡ್ಬೋದು. ಮತ್ತು ಪೇಜ್ ಬ್ರೇಕ್ ಅಂದ್ರೂ ಅಷ್ಟೇ, ಈಗ ನಾವು ಹೊಸ ಟಾಪಿಕ್ನ ಶುರು ಮಾಡಬೇಕಂದ್ರೆ ಮಧ್ಯದಲ್ಲಿ ಪೇಜ್ ಮಧ್ಯದಲ್ಲಿ ಶುರು ಮಾಡಲ್ಲ, ನಾವು ಫ್ರೆಶ್ ಅಂದರೆ ಹೊಸ ಪೇಜಲ್ಲಿ ಶುರು ಮಾಡ್ತೀವಿ. ಅಂಥ ಕೇಸಲ್ಲಿ ನಾವು ಪೇಜ್ ಬ್ರೇಕ್ನ ಯೂಸ್ ಮಾಡ್ತೀವಿ. ಸೊ ಎಂಟರ್ ಎಂಟರ್ ಕೊಟ್ಟು ಏನಾರ ನಾವು ಇದು ಮಾಡಿದ್ರೆ ಹೊಸ ಪೇಜು ಅಥವಾ ಬ್ಲ್ಯಾಂಕ್ ಪೇಜನ್ನು ಕ್ರಿಯೇಟ್ ಮಾಡಿದ್ರೆ ಪ್ರಿಂಟರು ಪ್ರಿಂಟ್ ಆಗಬೇಕಾದ್ರೆ ಒಂದು ಸ್ವಲ್ಪ ಟ ಜಾಸ್ತಿ ಟೈಮ್ ತೊಗೊಳುತ್ತೆ, ಮತ್ತು ಪ್ರಿಂಟ್ ಹೆಡ್ಡು ಮೂವ್ ಅಲ್ಲಿ ಅದೇ ಇದರಲ್ಲಿ ಮೂವ್ ಆಗುತ್ತೆ, ಹಾಗೆ ಇದು ಮೂವ್ ಆಗುತ್ತೆ. ಸೊ ಹಾಗಾಗಿ ನಮಗೆ ಟೈಮು ಸ್ವಲ್ಪ ವೇಸ್ಟ್ ಆಗುತ್ತೆ ಅಷ್ಟೇ, ಸಿಂಪಲ್. ಇದಾದಮೇಲೆ ನಾವು ನೆಕ್ಸ್ಟು ಇನ್ಸೈಟ್ಗೆ ಹೋದರೆ ಟೇಬಲ್. ಸೊ ಟೇಬಲ್ ಅಂದರೆ ಒಂದು ಈಗ ಟೇಬಲ್ ಇದೆ. ಈಗ ನಾನು ಎಷ್ಟೋ ಒಂದಷ್ಟು ಟೇಬಲ್ನ ಕ್ರಿಯೇಟ್ ಮಾಡ್ತೀನಿ ಅಂದರೆ ಈ ಥರ ಟೇಬಲ್ಗಳನ್ನ ಕ್ರಿಯೇಟ್ ಮಾಡ್ಬೋದು. ಫಸ್ಟ್ ಒಂದು ಡಮ್ಮಿ ಟೇಬಲ್ಲು ಅಂದರೆ ಇದ್ರ ಪ್ರಕಾರ ನಮಗೆ ಒಂದು ಎರಡು ಮೂರು ನಾಲ್ಕು ಐದು ಆರು ಆರು ಬಾಕ್ಸ್ ಬೇಕು ಅಂತಂದರೆ ಆರು ಬಾಕ್ಸ್ನ ಇದು ಮಾಡಿಬಿಟ್ಟು ಅದೇ ಥರ ನಮಗೆ ಕೆಳಗಡೆನೂ ಬೇಕು ಅಂತಂದರೆ ಒಂದು ಟ್ಯಾಬ್ ಒತ್ತಿ ಇದೇ ಥರ ನಾವು ಕೆಳಗಡೆನೂ ಕ್ರಿಯೇಟ್ ಮಾಡ್ಕೊಬೋದು. ಅಥವಾ ನಾವು ಇಲ್ಲೇ ಕೂಡ ಇಲ್ಲೇ ಕೂಡ ಆರು ಟ್ಯಾಬ್ ಬೇಕು ಅಂತಂದರೆ ಒಂದೇ ಸಲ ಕ್ರಿಯೇಟ್ ಮಾಡ್ಬೋದು ಈ ಥರ. ಆಯಿತಾ? ನೆಕ್ಸ್ಟು ಇದನ್ನು ಡಿಲೀಟ್ ಮಾಡಬೇಕಾದ್ರೆ ಸೆಲೆಕ್ಟ್ ಮಾಡಿ ರೈಟ್ ಕ್ಲಿಕ್ ಮಾಡಿ ಕಟ್ ಮಾಡಿದ್ರೆ ಇದು ಡಿಲೀಟ್ ಆಗುತ್ತೆ. ನೆಕ್ಸ್ಟು ಡ್ರಾ ಟೇಬಲ್ನ ಕೆಲವೊಂದು ಟೇಬಲಲ್ಲಿ ಕಾಂಪ್ಲೆಕ್ಸ್ ಟೇಬಲ್ಗೆ ಯೂಸ್ ಮಾಡ್ತೀವಿ. ಫಾರ್ ಎಕ್ಸಾಂಪಲ್ ನೋಡಿ, ಇದೊಂದು ಕಾಂಪ್ಲೆಕ್ಸ್ ಟೇಬಲ್ಲು. ಇದಕ್ಕೆ ನಾವು ನಾರ್ಮಲ್ ಟೇಬಲ್ ಆದರೆ ನಾವು ಅದನ್ನು ಸೆಲೆ ಇದು ಟೇಬಲ್ ಹಾಕಿ ಅದನ್ನು ಮರ್ಜ್ ಮಾಡಿ ಏನೇನೋ ಮಾಡಬೇಕಾಗುತ್ತೆ. ಡ್ರಾ ಟೇಬಲಲ್ಲಿ ತುಂಬ ಸಿಂಪಲ್ ಆಗಿದೆ, ಅದನ್ನು ಇದು ಮಾಡಬೇಕು. ಬಟ್ ಈ ಲೈನನ್ನು ನಾವು ನಾರ್ಮಲ್ ಲೈನಾಗಿ ತೊಗೋಬೇಕು ಅಂತ ಅಂದರೆ ನಾವು ಟೇಬಲ್ ಹಾಕಿದ ತಕ್ಷಣ ಈ ಥರ ಒಂದು ಡಿಸೈನ್ ಟ್ಯಾಬ್ ಡಿಸೈನ್ ಟ್ಯಾಬ್ ಅಂತಾರೆ, ಇದನ್ನು ಓಪನ್ ಆಗುತ್ತೆ. ಇಲ್ಲಿ ನಾವು ಈ ಥರ ಕೊಡ್ಬೋದು. ಜೊತೆಗೆ ಹೋಮ್ಗೋಗಿ ಬಾರ್ಡರ್ ಆ್ಯಂಡ್ ಶೇಡಿಂಗ್, ಯಾವುದೋ ಒಂದು ಈ ಟೇಬಲ್ ಓಕೆ ಅಂತ ಕೊಟ್ಟರೆ ಆ ಆ ಇದು ಚೇಂಜ್ ಆಗುತ್ತೆ, ಲೈನ್ ಸ್ಟೈಲು ಚೇಂಜ್ ಆಗುತ್ತೆ, ಆಯಿತಾ. ನೆಕ್ಸ್ಟು ಟೇಬಲ್, ಇಷ್ಟು ಬೇಸಿಕ್ ಟೇಬಲ್ನ ಕ್ರಿಯೇಟ್ ಮಾಡೋದು. ಇನ್ನೂ ಟೇಬಲಲ್ಲಿ ಸುಮಾರು ಆಪ್ಷನ್ಗಳಿದ್ದಾವೆ, ಅದನ್ನು ನಾನು ಅಡ್ವಾನ್ಸ್ ಸೆಕ್ಷನಲ್ಲಿ ಇನ್ನೊಂದು ವಿಡಿಯೋ ಮಾಡಿ ಹೇಳ್ತೀನಿ. ಈಗ ಎಕ್ಸ್ಪ್ಲೈನ್ ಮಾಡ್ತಿರೋದು ತುಂಬ ಬೇಸಿಕ್ ಆಪ್ಷನ್ಗಳನ್ನ ಎಕ್ಸ್ಪ್ಲೈನ್ ಮಾಡ್ತಿದ್ದೀನಿ. ಅಡ್ವಾನ್ಸ್ ಟೂಲ್ಸ್ಗಳನ್ನ ಒಂದು ಸಪ್ರೇಟ್ ವಿಡಿಯೋನಲ್ಲಿ ಎಕ್ಸ್ಪ್ಲೈನ್ ಮಾಡ್ತೀನಿ, ಯಾಕೆಂದರೆ ಅದು ಕೆಲವೊಬ್ಬರಿಗೆ ಸ್ವಲ್ಪ ಅರ್ಥ ಮಾಡ್ಕೊಳ್ಳೋದಕ್ಕೆ ಕಷ್ಟ ಆಗಿದೆ, ಅದಕ್ಕೆ ನಾನು ಸಪ್ರೇಟ್ ವಿಡಿಯೋ ಮಾಡ್ತೀನಿ ತುಂಬ ಅಡ್ವಾನ್ಸ್ ಆಪ್ಷನ್ಗೆ. ಓಕೆ, ನೆಕ್ಸ್ಟು ಟೇಬಲ್ ಆಯಿತು. ಪಿಕ್ಚರ್ಸ್, ಇಲ್ಲುಸ್ಟ್ರೇಷನ್ಸ್ ಗ್ರೂಪ್ನಲ್ಲಿ ಪಿಕ್ಚರ್ಸ್ ಅಂತ ಬರ್ತದೆ. ಯಾವುದೇ ಪಿಕ್ಚರ್ನ ನಾವು ಇಲ್ಲಿಗೆ ಆ್ಯಡ್ ಮಾಡಬೇಕು ಅಂತ ಅಂದರೆ ಪಿಕ್ಚರ್ಗೆ ಹೋಗ್ತೀನಿ, ಮತ್ತು ಎಲ್ಲಿ ಆ ಪಿಕ್ಚ ಇದು ಪೇಂಟ್ ಆಗಲಿ ಪಿಕ್ಚರ್ ಆಗಲಿ ಫೋಟೋ ಆಗಲಿ ಇದೆ ಅನ್ನೋದನ್ನು ನೋಡ್ಕೊತೀನಿ. ನಾನು ಡೆಸ್ಕ್ಟಾಪ್ನಲ್ಲಿ ಹೋಗ್ತೀನಿ. ಡೆಸ್ಕ್ಟಾಪ್ನಲ್ಲಿ ಬಿ ಸಿ ಸಿ ಅನ್ನೋ ಫೋಲ್ಡರಲ್ಲಿ ಈ ಪೇಂಟ್ಗಳಿದ್ದಾವೆ. ಇದನ್ನು ನಾನು ಇನ್ಸರ್ಟ್ ಮಾಡಬೇಕು ಅಂತ ಅಂದರೆ ಸೆಲೆಕ್ಟ್ ಮಾಡಿ ಇನ್ಸರ್ಟ್ಗೆ ಹೋಗ್ತೀನಿ, ಹಾಗೆ ಇನ್ಸರ್ಟ್ ಆಗುತ್ತೆ. ತುಂಬ ಸಿಂಪಲ್. ಓಕೆ ಓಕೆ ಸೊ ಈ ಥರ ನಾನು ಇನ್ಸರ್ಟ್ಗೆ ಹೋಗಿ ಪಿಕ್ಚರ್ಗೆ ಹೋಗಿ ಇದನ್ನು ಇನ್ಸರ್ಟ್ ಮಾಡ್ತೀನಿ. ಸೊ ಕ್ಲಿಪ್ ಆರ್ಟ್ ಅಂತ ಅಂದರೆ ಕ್ಲಿಪ್ ಆರ್ಟ್ ಅಂದರೆ ಕೆಲವೊಂದು ರೇಖಾಚಿತ್ರಗಳು ಅಂತ ಕರಿತೀವಿ. ಇದನ್ನು ನೋಡಿ, ಕಂಪ್ಯೂಟ್ರು ಕ್ಲಿಪ್ ಆರ್ಟ್ ಬೇಕು ಅಂದರೆ ಕಂಪ್ಯೂಟರ್ ಕ್ಲಿಪ್ ಆರ್ಟ್ ಬೇಕಂದರೆ ಕಂಪ್ಯೂಟ್ರ್ ಅಂತ ಟೈಪ್ ಮಾಡಿ ನಾನು ಕಂಪ್ಯೂಟ್ರ್ ಅಂತ ಟೈಪ್ ಮಾಡಿ ಗೋ ಅಂತ ಕೊಡ್ತೀನಿ. ಆಗ ಕೆಲವೊಂದು ಕ ಚಿತ್ರಗಳು ಬರ್ತವೆ. ಯಾವುದು ಚಿತ್ರನ ನಾನು ಸೆಲೆಕ್ಟ್ ಮಾಡ್ತೀನಿ ಅದು ಕರ್ಸರ್ ಇರೋ ಪ್ಲೇಸ್ಗೆ ಬಂದು ಕೂತ್ಕೊಳ್ಳುತ್ತೆ. ಓಕೆ, ಈಗ ಇದನ್ನು ಮೂವ್ ಮಾಡಬೇಕು ಅಂತ ಅಂದರೆ ಮೂವ್ ಆಗಲ್ಲ. ಆ್ಯಕ್ಚುಲಿ ಮೂವ್ ಮಾಡಬೇಕಂದ್ರೆ ಪ್ರೊಸೀಜರ್ ಏನು ಅಂದರೆ ರೈಟ್ ಕ್ಲಿಕ್ ಮಾಡಿ ಟೆಕ್ಸ್ಟ್ ರ್ಯಾಪಿಂಗ್ ಆಗಿ ಟೈಟ್ಗೆ ಹೋಗಿ ಇದನ್ನು ಇದನ್ನು ಮೂವ್ ಮಾಡಬೇಕಾಗತ್ತೆ. ಮತ್ತು ಇದನ್ನು ಶ್ರಿಂಕ್ ಮಾಡಬೇಕಂದ್ರೆ ಈ ಸೈಜಲ್ಲಿ ನಾನು ಶ್ರಿಂಕ್ ಮಾಡಬೇಕಾಗತ್ತೆ. ಈ ಸೈಜಲ್ಲಿ ಈ ಸೈ ಈ ಸೈಜಲ್ಲಿ ಶ್ರಿಂಕ್ ಮಾಡಬೇಕಾಗತ್ತೆ.
ಓಕೆ, ನೆಕ್ಸ್ಟ್ ಯಾವುದು ಪಿಕ್ಚರ್ ಆಯಿತು, ಕ್ಲಿಪ್ ಆರ್ಟ್ ಆಯಿತು, ಶೇಪ್ಸು. ಕೆಲ ಶೇಪ್ಸು ಕೆಲವೊಂದು ಇದರಲ್ಲಿ ಹೆಲ್ಪ್ ಆಗುತ್ತೆ. ಈಗ ಫಾರ್ ಎಕ್ಸಾಂಪಲ್ ಆ್ಯರೋ ಕೀಸ್ ಬೇಕು ಅಂದರೆ ಶೇಪ್ಸ್ಗೆ ಹೋಗ್ತೀವಿ, ಮತ್ತು ಈ ಆ್ಯರೋ ಕೀ ಬೇಕು ಅಂದ್ರೂ ಶೇಪ್ಸ್ಗೆ ಹೋಗ್ತೀವಿ. ಹೀಗೆ ಸುಮಾರು ಆಪ್ಷನ್ ಶೇಪ್ಸಲ್ಲಿ ಸುಮಾರು ಜೊಮೆಟ್ರಿಕಲ್ ಶೇಪ್ಸ್ ಇದೆ, ಆ ಶೇಪ್ಸ್ ಎಲ್ಲ ಯೂಸ್ ಮಾಡ್ಕೋಬೋದು, ಆಯಿತಾ. Next smart art. Smart ಆರ್ಟ್ನಲ್ಲಿ smart ಆರ್ಟಲ್ಲಿ ಕೆಲವೊಂದು ರೆಡಿಮೇಡ್ ಚಿತ್ರಗಳು ಸಿಗ್ತವೆ, ಅವನ್ನು ಯೂಸ್ ಮಾಡ್ಕೋಬೋದು. ಫಾರ್ ಎಕ್ಸಾಂಪಲ್ ಇದೊಂದು ಯಾವುದು ಫೋಟೋಸಿಂಥೆಸಿಸ್ ಅಂತ ಅಂದ್ಕೊಂಡ್ರೆ ಇದೊಂದು ಫೋಟೋಸಿಂಥೆಸಿಸ್. ಇಲ್ಲಿ ಸೂರ್ಯನ ಶಾಖ ಬರ್ತದೆ, ಬರುತ್ತೆ, ಎಲೆಗಳು ಕ್ಲೋರೋಫಿಲ್ಲಿಂದ ಇದನ್ನು ಆಹಾರ ತಯಾರಿಸ್ತವೆ, ಅಲ್ಲಿಂದ ಇಲ್ಲಾಗುತ್ತೆ, ಇದು ಈ ಥರ ಏನೇನೋ ಇರುತ್ತೆ ಅಂತ ಅಂದ್ಕೊಳ್ಳಿ ರೆಡಿಮೇಡ್ ಚಿತ್ರಗಳು. ಅದನ್ನು ಈ ಯಾವುದು ಸ್ಮಾರ್ಟ್ ಆರ್ಟಿಂದ ಕ್ರಿಯೇಟ್ ಮಾಡ್ಬೋದು. ಇಲ್ಲಿ ಕೆಲವೊಂದು ಇದು ಬೇಡ ಅಂತಂದರೆ, ಇದೊಂದು ಸರ್ಕಲ್ ಬೇಡ ಅಂತಂದರೆ ಸೆಲೆಕ್ಟ್ ಮಾಡಿ ರೈಟ್ ಕ್ಲಿಕ್ ಮಾಡಿ ಕಟ್ ಮಾಡಿದ್ರೆ ಅದು ಬರಲ್ಲ. ಎಲ್ಲಾಯಿತು? ಓ ಸಾರಿ, ಇಲ್ಲೇ ಇರಬೇಕು, ಒಂದು ನಿಮಿಷ. Smart art this one, okay. So ಇದನ್ನು ಸೆಲೆಕ್ಟ್ ಮಾಡ್ತೀನಿ, ಕಟ್ ಮಾಡ್ತೀನಿ. ನೋಡಿ, ಐದರಲ್ಲಿ ಒಂದು ಕಟ್ಟಾಗಿ ಮೂರು ನಾಲ್ಕು ಉಳ್ಕೊಂಡು ಈ ಥರ ನಾವು ಬೇಕಾದ್ರೆ ಮಾಡಿಫಿಕೇಷನ್ ಮಾಡ್ಬೋದು. ಇದರಲ್ಲೇ ನಮಗೆ ಬೇರೆ ಬೇರೆ ಆಪ್ಷನ್ ಡಿಸೈನ್ಗಳು ಸಿಗ್ತವೆ, ಇದನ್ನು ಕೂಡ ನಾವು ಯೂಸ್ ಮಾಡ್ಕೋಬೋದು. ಇದು ಸ್ಮಾರ್ಟ್ ಆರ್ಟ್, ಇದು ಸ್ಮಾರ್ಟ್ ಆರ್ಟಲ್ಲಿ ಇರೋಂಥದ್ದು. ಸೊ ಚಾರ್ಟ್ ಅನ್ನೋದು it's a ಒಂದು ಅಡ್ವಾನ್ಸ್ ಆಪ್ಷನ್ ಇದು. ಅದನ್ನು ನೆಕ್ಸ್ಟ್ ವಿಡಿಯೋನಲ್ಲಿ ಅಥವಾ ಸಪ್ರೇಟ್ ವಿಡಿಯೋನಲ್ಲಿ ಎಕ್ಸ್ಪ್ಲೇನ್ ಮಾಡ್ತೀನಿ. ನೆಕ್ಸ್ಟ್ ಆಪ್ಷನ್ is ಲಿಂಕ್ಸಲ್ಲಿ hyper link, book mark. Okay, hyper link ಅಂತ ಅಂದರೆ ಈಗ ಯಾವುದೋ ಒಂದು ಟಾಪಿಕ್ನ ನಾವು ಎಕ್ಸ್ಪ್ಲೈನ್ ಮಾಡೋಕ್ಕೆ ಟ್ರೈ ಮಾಡ್ತೀವಿ ಅಂತ ಅಂದ್ಕೊಳ್ಳಿ. ಓಕೆ, ಇಲ್ಲಿ ಆ ಟಾಪಿಕ್ ಅದು ಟಾಪಿಕ್ನ ಹೈಪರ್ ಲಿಂಕ್ ಕ್ರಿಯೇಟ್ ಮಾಡಿ ನಾವು ಬೇರೆ ಒಂದು ವರ್ಡನ್ನು ಅಥವಾ ಬೇರೆ ಒಂದು ಡಾಕ್ಯುಮೆಂಟ್ನ ಲಿಂಕ್ ಮಾಡ್ಬೋದು. ಫಾರ್ ಎಕ್ಸಾಂಪಲ್, ನೀವು ಯಾವುದೇ ವಿಕಿಪೀಡಿಯಾ ತಗೊಂಡ್ರೂ ಕೂಡ ನಿಮ್ಗೆ ಯಾವುದೋ ಒಂದು ಇನ್ಫಾರ್ಮೇ ಇನ್ಫಾರ್ಮೇಷನ್ ಇರ್ತದೆ. ಇನ್ಫ್ ಆ ಇನ್ಫಾರ್ಮೇಷನ್ಗೆ ಜಾಸ್ತಿ ಇನ್ಫಾರ್ಮೇಷನ್ ಬೇಕು ಅಂತಂದರೆ ಅದು ಬೇರೆ ಒಂದು ಎಮ್ ಎಸ್ ವರ್ಡಲ್ಲಿ ಕ್ರಿಯೇಟ್ ಮಾಡಿರ್ತಾರೆ. ಫಾರ್ ಎಕ್ಸಾಂಪಲ್ ನೋಡಿ, ಎಕ್ಸಾಂಪಲ್ ಹೇಳಬೇಕು ಅಂದರೆ this is ಯಾವುದು software like spreadsheet as simplified task of budgeting financial analysis ಅಂತ ಇದೆ. ಈಗ ಫೈನಾನ್ಷಿಯಲ್ ಅನಾಲಿಸಿಸ್ ಅಂದರೆ ಏನು ಅಂತ ಕ್ರಿಯೇಟ್ ಮಾಡಬೇಕಂತಂದರೆ ನಾವು ಫೈನಾನ್ಷಿಯಲ್ ಇದು ಅದನ್ನು ಇಲ್ಲಿ ಕ್ರಿಯೇಟ್ ಮಾಡೋ ಅವಶ್ಯಕತೆ ಇಲ್ಲ, ಅದು ಇಲ್ಲಿಗೆ ರಿಲೆವೆಂಟ್ ಆಗಿಲ್ಲ, ಸಂಬಂಧಪಟ್ಟಿದ್ದಿಲ್ಲ ಇಲ್ಲಿಗೆ ಫೈನಾನ್ಷಿಯಲ್ ಅನಾಲಿಸಿಸ್. ಆದರೆ ಕೆಲವೊಬ್ಬರಿಗೆ ಫೈನಾನ್ಷಿಯಲ್ ಅನಾಲಿ ಫೈನಾನ್ಷಿಯಲ್ ಅನಾಲಿಸಿಸ್ ಬೇಕು, ತಿಳ್ಕೊಬೇಕು ಅಂತ ಅಂದರೆ ನಾನೇನು ಮಾಡ್ತೀನಿ, ಒಂದು ಫೈನಾನ್ಷಿಯಲ್ ಇನ್ ಅನಾಲಿಸಿಸ್ ಅಥವಾ ಏನೋ ಒಂದು ಡಾಕ್ಯುಮೆಂಟ್ ಓಪನ್ ಮಾಡಿ ಫೈನಾನ್ಷಿಯಲ್ ನೇಮ್ ಅದೇ ಥರ ಕೊಡಬೇಕಂತೇನಿಲ್ಲ, ಯಾವ್ದು ಬೇಕಾದ್ರೂ ಕೊಡ್ಬೋದು. ಫೈನಾನ್ಷಿಯಲ್ ಅನಾಲಿಸಿಸ್ ಅಂತ ಕ್ರಿಯೇಟ್ ಮಾಡಿ ನಾನು ಫೈನಾನ್ಷಿಯಲ್ ಅನಾಲಿಸಿಸ್ ಬಗ್ಗೆ ಏನೋ ಒಂದು ಡೀಟೇಲ್ಸ್ ಎಲ್ಲ ಇಲ್ಲಿ ಬರಿತೀನಿ. ಏನು ಫೈನಾನ್ಷಿಯಲ್ ಅನ ಅನಾಲಿಸಿಸ್ ಅಂದರೆ ಏನು, ಏನು ಎತ್ತ ಅಂತೆಲ್ಲ ಇಲ್ಲಿ ಬರೆದು ಸೇವ್ ಮಾಡಿ ಸೇವ್ ಮಾಡಿ ನಾನು ಇದು ಇದನ್ನು ಅಲ್ಲಿಗೆ ಲಿಂಕ್ ಮಾಡ್ತೀನಿ. ಯಾವ ಥರ ಲಿಂಕ್ ಮಾಡೋದು ಅಂದರೆ ಸೆಲೆಕ್ಟ್ ಮಾಡಬೇಕು, ಹೈಪರ್ ಲಿಂಕ್ ಹೋಗಬೇಕು, ಡೆಸ್ಕ್ಟಾಪಲ್ಲಿ ಇರೋದು ನನ್ನ ಡಾಕ್ಯುಮೆಂಟು, ಅದರಲ್ಲೂ ಫೈನಲ್ ಫೈನಾನ್ಷಿಯಲ್ ಅನಾಲಿಸಿಸಲ್ಲಿದೆ, ಇದನ್ನು ಸೆಲೆಕ್ಟ್ ಮಾಡಿ ಓಕೆ ಕೊಡ್ತೀನಿ. ಸೊ ಇದು ಹೈಪರ್ ಲಿಂಕ್ ಆಯಿತು. ಸೊ ಈಗ ಯಾರಾದರೂ ಓದಬೇಕು ಅಂದರೆ ಈ ಥರ ಓದಬೇಕಾದ್ರೆ ಫೈನಾನ್ಷಿಯಲ್ ಅನಾಲಿಸಿಸು ಬ್ಲೂ ಕಲರಲ್ಲಿದೆ, ಹೈಪರ್ ಲಿಂಕಲ್ಲಿದೆ. ಇದ್ರ ಬಗ್ಗೆ ನನಗೆ ಇನ್ಫಾರ್ಮೇಷನ್ ಬೇಕು ಅಂದರೆ ಕಂಟ್ರೋಲ್ ಮತ್ತು ಕ್ಲಿಕ್ ಮಾಡಿ, ಕಂಟ್ರೋಲ್ ಇಟ್ಕೊಂಡು ಕ್ಲಿಕ್ ಮಾಡ್ತೀನಿ, ಅದು it goes to another ಡಾಕ್ಯುಮೆಂಟ್ಗೆ ಹೋಗುತ್ತೆ. ಈ ಥರ ನಾವು ಹೈಪರ್ ಲಿಂಕ್ನ ಕ್ರಿಯೇಟ್ ಮಾಡ್ಬೋದು, ಆಯಿತಾ. ನೆಕ್ಸ್ಟು ಹೈಪರ್ ಲಿಂಕ್ ಆಯಿತು. ಬುಕ್ ಮಾರ್ಕ್. ಬುಕ್ ಮಾರ್ಕ್ ಅಂತ ಅಂದರೆ ಕೆಲವೊಂದು ಈಗ ನಾವು ಪದೇ ಪದೇ ಯಾವುದೋ ಒಂದು ಟಾಪಿಕ್ ಹೋಗ್ತಾ ಇರ್ತೀವಿ, ಆ ಟಾಪಿಕ್ನ ನಾವು ಬುಕ್ ಮಾರ್ಕ್ ಮಾಡ್ಕೋಬೋದು. ಅಥವಾ ನಾವು ಎಷ್ಟೋ ಒಂದು ಒಂದು ಇಪ್ಪತ್ತು ಪೇಜು ಮೂವತ್ತು ಪೇಜು ರಿಪೋರ್ಟ್ ಇರ್ಬೋದು, ನಾವು ಅರ್ಧ ಓದಿದ್ದೀವಿ, ಇನ್ನು ಅರ್ಧ ಓದಿಲ್ಲ ಅಂತಂದರೆ ನಾವು ಎಲ್ಲಿವರೆಗೂ ಓದಿದ್ದೀವಿ ಅಂತ ನಮಗೆ ಮಾರ್ಕ್ ಬೇಕಲ್ಲ. ಸೊ ಇಲ್ಲಿ ಬುಕ್ ಆದರೆ ನಾವು ಮಾರ್ಕ್ ಮಾಡಿ ಇಟ್ಬೋದು ಪೆನ್ನಲ್ಲಿ, ಬಟ್ ಇಲ್ಲಿ ಮಾರ್ಕ್ ಮಾಡಿ ಇಡೋಕ್ಕಾಗಲ್ಲ. ಹಾಗಾಗಿ ನಾವೇನು ಮಾಡ್ತೀವಿ, ಈಗ ಬುಕ್ ಮಾರ್ಕ್ ಮಾಡಿ ಇಡ್ತೀವಿ. ಬುಕ್ ಮಾರ್ಕ್ ಮಾಡೋದು ಯಾವ ಥರ ಅಂದರೆ ನೋಡಿ, ನಾನು ಇಲ್ಲಿವರೆಗೆ ಓದಿದ್ದೀನಿ, ಒಂಬತ್ತು ಪೇಜಲ್ಲಿ ನಾಲ್ಕನೇ ಪೇಜ್ವರೆಗೆ ನಾನು ಇಲ್ಲಿ ವರ್ಕ್ವರೆಗೆ ಹೋಗಿ ಓದಿದ್ದೀನಿ ಅಂತಂದರೆ ನಾನೇನು ಮಾಡ್ತೀನಿ, ಕರ್ಸರ್ ಇಲ್ಲೇ ಇಟ್ಬಿಟ್ಟು ಬುಕ್ ಮಾರ್ಕ್ ಹೋಗಿ ನಾನು ಮಾರ್ಕ್ಸ್ ವರ್ಕ್ ಅಂತ ಇದೆ, ವರ್ಕ್ ಸೆಲೆಕ್ಟ್ ಮಾಡಿ ಆ್ಯಡ್ ಮಾಡ್ತೀನಿ. ಆ್ಯಡ್ ಮಾಡಿ ಆ್ಯಡ್ ಮಾಡ್ತೀನಿ. ಈಗ ನಾನು ಇದನ್ನು ಕ್ಲೋಸ್ ಮಾಡ್ತೀನಿ. ಎಸ್, ಈಗ ನೆಕ್ಸ್ಟ್ ಡೇ ನಾನು ಬಂದು ಓಪನ್ ಮಾಡ್ತೀನಿ. ಇದನ್ನು ಓಪನ್ ಮಾಡಿದಾಗ ನಾನು ಬುಕ್ ಮಾರ್ಕ್ ಹೋಗ್ತೀನಿ, ಇನ್ಸರ್ಟ್ಗೆ ಹೋಗ್ತೀನಿ, ಬುಕ್ ಮಾರ್ಕ್ ಹೋಗ್ತೀನಿ. ಇಲ್ಲಿ ವರ್ಕ್ ಅನ್ನೋದು ಅಂತ ಸೆಲೆಕ್ಟ್ ಮಾಡಿ ಗೋ ಟು ಅಂತ ಕೊಡ್ತೀನಿ, ಅದು ಡೈರೆಕ್ಟಾಗಿ ವರ್ಕ್ಗೆ ಹೋಗುತ್ತೆ. ಸೊ ಈ ಥರ ನಾವು ಬುಕ್ ಮಾರ್ಕ್ ಮಾಡ್ಕೋಬೋದು. ಕ್ರಾಸ್ ರೆಫರೆನ್ಸ್ ಅನ್ನೋದು ಒಂದು ಸ್ವಲ್ಪ ಅಡ್ವಾನ್ಸ್ ಆಪ್ಷನ್ನು, ಅದಕ್ಕೆ ಬೇರೆ ವಿಡಿಯೋ ಮಾಡ್ತೀನಿ. So next section will be header, footer, page number. Header, footer, page number ತುಂಬ ಇಂಪಾರ್ಟೆಂಟ್ ಆಪ್ಷನ್ಗಳು. ಹೆಡರ್ ಅಂತಂದರೆ ಈಗ ಯಾವುದೋ ಒಂದು ರಿಪೋರ್ಟ್ ಮಾಡಿರ್ತೀವಿ, ಇದು ಹೆಡರ್ ಅಂತಂದರೆ ಏನು ಅನ್ನೋದನ್ನು ಸೂಚಿಸುತ್ತೆ ಹೆಡರು. ಫಾರ್ ಎಕ್ಸಾಂಪಲ್ ರಿಪೋರ್ಟಾ ಅಥವಾ ನೋಟ್ಸಾ ಅಥವಾ ಟೆಕ್ಸ್ಟ್ ಬುಕ್ಕಾ ಅಥವಾ ಏನು ಏನಿದೆಯೋ ಅದನ್ನು ಇದು ಮಾಡ್ತೀವಿ. ನಾನೇನು ಮಾಡ್ತೀನಿ, I will ಹೆಡರ್ನ ಏನಂತ ಕ್ರಿಯೇಟ್ ಮಾಡ್ತೀನಿ ಅಂದರೆ ಪ್ರಾಜೆಕ್ಟ್ ರಿಪೋರ್ಟ್. ನಾನು project report on computer training centre two thousand twenty three ಅಂತ ಇದು ಮಾಡ್ತೀನಿ.
ಆ ಥರ ಕ್ರಿಯೇಟ್ ಮಾಡಿದ್ರೆ ಅದು ಎಲ್ಲ ಕಡೆ, ನಾನು ಒಂದು ಕಡೆ ಹಾಕಿದ್ರೆ ಎಲ್ಲ ಪೇಜಸ್ಗೂ ಅದು ಹಬ್ಬುತ್ತೆ. ಸೊ ಇದು it's a very useful option. ಇದು ನೋಡಿದವ್ರಿಗೆ ಗೊತ್ತಾಗುತ್ತೆ, ಓ ಪ್ರಾಜೆಕ್ಟ್ ರಿಪೋರ್ಟ್ ಇದು ಅಂತ ಗೊತ್ತಾಗುತ್ತೆ. ಸೊ ಇದು ಮೇಯ್ನ್ ಪೇಜಲ್ಲಿರೋದ್ರಿಂದ ಇದು ಡಾರ್ಕ್ ಆಗಿದೆ, ಇದು ಬೂದ್ ಬಣ್ಣ ಇದೆ. ಇದನ್ನು ನಾನು ಇಲ್ಲಿ ಹೋದರೆ ಇದು ಡಾರ್ಕ್ ಆಗಿರುತ್ತೆ, ಇದು ಬೂದ್ ಬಣ್ಣ ಇರುತ್ತೆ. ಇದು ಯಾತಕ್ಕೆ ಅಂತ ಅಂದರೆ ಇದು ಹೆಡ್ಡರು, ಇದು ಮೇಯ್ನ್ ಪೇಜ್ ಅಂತ ತೋರ್ಸೋದಕ್ಕೋಸ್ಕರ. ಬಟ್ ಪ್ರಿಂಟ್ ಹಾಕ್ಬೇಕಾದ್ರೆ ಎರಡು ಸೇಮ್ ಬ್ಲ್ಯಾಕಾಗೆ ಪ್ರಿಂಟ್ ಆಗ್ತವೆ, ಇದು ಬೂದ್ ಬಣ್ಣದಲ್ಲಿ ಪ್ರಿಂಟ್ ಆಗಲ್ಲ, ಆಯಿತಾ. ಇದು ಅಷ್ಟೇ ಬ್ಲೂ ಕಲರೇ ಇದಾಗುತ್ತೆ, ಆಯಿತಾ. ನೆಕ್ಸ್ಟು ಫೂಟರ್ ಅಂತ ಅಂದರೆ, ಫೂಟರ್ ಅಂತ ಅಂದರೆ ಯಾವಾಗಲೂ ಈಗ ಫೂಟರ್ ಅಂತಂದರೆ ಯಾರು ಬರೆದಿದ್ದು ಅನ್ನೋದನ್ನು ಜನರಲಾಗಿ ಸೂಚಿಸೋದು ಫೂಟರ್. ಫಾರ್ ಎಕ್ಸಾಂಪಲ್ ನಾನು ಈ ಫೂಟರ್ನ ಟೆಂಪ್ಲೇಟ್ನ ಚೂಸ್ ಮಾಡ್ಕೊತೀನಿ ಇಲ್ಲಿ. ಸೊ ನಾನೇನು ಮಾಡ್ತೀನಿ, ರಾಮ್ ಇನ್ಫೋಟೆಕ್ ಇನ್ಫೋಟೆಕ್ ಬೋಗಾದಿ ಅಂತ ಇದು ಮಾಡ್ತೀನಿ. ಮತ್ತು ಪೇಜ್ ನಂಬರು ಆಟೋಮೆಟಿಕಲಿ ಬರುತ್ತೆ. ಸೊ ಈ ಇದರಲ್ಲಿ ಇಲ್ಲ ಅಂತಂದರೆ ನೀವು ಇನ್ಸೈಡ್ಗೆ ಹೋಗಿ ಪೇಜ್ ನಂಬರ್ ಕೂಡ ಆ್ಯಡ್ ಮಾಡೋದು ಬೇರೆ ಬೇರೆ ಸ್ಟೈಲಲ್ಲಿ. ನಾನು ಮೇಯ್ನ್ ಪೇಜ್ಗೆ ಹೋಗ್ತೀನಿ ನೋಡಿ, ಎಲ್ಲ ಪೇಜ್ಗೂ ರಾಮ್ ಇನ್ಫೋಟೆಕ್ ಬೋಗಾದಿ ಅನ್ನೋದು ಪ್ರಿಂಟ್ ಆಗುತ್ತೆ. ಸೊ ಇದು ಇದ್ರ ನೋಡಿದ ತಕ್ಷಣ ನಮ್ಗೇನು ಅನಿಸುತ್ತೆ, ಈ ಥರ ಯಾವ್ದಾರ ಒಂದು ಒಂದು ಶೀಟನ್ನು ತಗೊಂಡು ನೋಡಿದಾಗ ಓ ಇದು ಪ್ರಾಜೆಕ್ಟ್ ರಿಪೋರ್ಟ್ ಅಂತ ಗೊತ್ತಾಗುತ್ತೆ. ಜೊತೆಗೆ ಇದನ್ನು ಬರೆದಿರೋದು ಅಥವಾ ಪ್ರಿಪೇರ್ ಮಾಡಿರೋದು ರಾಮ್ ಇನ್ಫೋಟೆಕ್ ಬೋಗಾದಿ ಅಂತ ಗೊತ್ತಾಗುತ್ತೆ. ಮತ್ತು ಎಷ್ಟನೇ ಪೇಜ್ ಅಂತ ಗೊತ್ತಾಗುತ್ತೆ. ಎಷ್ಟನೇ ಪೇಜ್ ಅಂತ ಗೊತ್ತಾದರೆ ನಾವು ಇನ್ ಕೇಸ್ ಮಿಸ್ಪ್ಲೇಸ್ ಆದರೆ ಅದನ್ನು ಅರೇಂಜ್ ಮಾಡೋದಕ್ಕೆ ಈಸಿ ಆಗುತ್ತೆ. ನೆಕ್ಸ್ಟು ಪೇಜ್ ನಂಬರು ನೋಡಿ, ಟಾಪಲ್ಲೂ ಹಾಕ್ಬೋದು, ಬಾಟಮಲ್ಲೂ ಹಾಕ್ಬೋದು, ಪೇಜ್ ಮಾರ್ಜಿನಲ್ಲಿ ಹಾಕ್ಬೋದು, ಯಾವ್ಯಾವ ಥರ ವೆರೈಟೀಸ್ ಇದೆ ಅದರಲ್ಲೆಲ್ಲ ಹಾಕ್ಬೋದು. ಸೊ ನಾನು ಪೇಜ್ ಮಾರ್ಜಿನಲ್ಲಿ ಬೇಕಾದ್ರೆ ಒಂದು ಸಲ ಟ್ರೈ ಮಾಡ್ತೀನಿ ನೋಡಿ, ಈ ಥರನೂ ಕೂಡ ಹಾಕ್ಬೋದು. ಪೇಜ್ ಮಾರ್ಜಿನಲ್ಲಿ ಈ ಥರನೂ ಕೂಡ ಬರುತ್ತೆ. Okay, so header footer page number ಗೊತ್ತಾಯಿತು. ನೆಕ್ಸ್ಟು ಟೆಕ್ಸ್ಟ್ ಗ್ರೂಪ್ಗೆ ಹೋಗೋಣ. ಇಲ್ಲಿ ಟೆಕ್ಸ್ಟ್ ಬಾಕ್ಸ್ ಅಂತ ಏನಾರ ನಾವು ನೋಡಿದ್ರೆ, ಈಗ ಫಾರ್ ಎಕ್ಸಾಂಪಲ್ ಈಗ ಯಾವುದೋ ಒಂದು ಟೆಕ್ಸ್ಟ್ ಬಾಕ್ಸ್ ಅಂತ ಅಂದರೆ ನಾನು ಇಲ್ಲಿ ಟೆಕ್ಸ್ಟ್ ಬಾಕ್ಸ್ ಇದು ಮಾಡಿ ಇಲ್ಲಿ ಕ್ರಿಯೇಟ್ ಮಾಡಿ ಏನೋ ಒಂದು ಪಿಕ್ಚರ್ ಟು ಅಂತ ಕೊಡ್ತೀನಿ, ಟು ಅಂತ ಕೊಡ್ತೀನಿ. ಸೊ ಈ ಟೆಕ್ಸ್ಟ್ ಬಾಕ್ಸಿಂದ ನಾವು ಎಲ್ಲಿ ಬೇಕಾದ್ರೂ ನಾವು ಇದನ್ನು ಮೂವ್ ಮಾಡ್ಬೋದು ನೋಡಿ, ಮೂವ್ ಮಾಡ್ಬೋದು. ಆದರೆ ನಾವು ನಾರ್ಮಲ್ ಇದರಲ್ಲಿ ಟೈಪ್ ಮಾಡಿದ್ರೆ ಅದು ಅಲ್ಲೇ ಇರುತ್ತೆ. ಮೂವ್ ಮಾಡಬೇಕಾದ್ರೆ ನಾವು ಸ್ವಲ್ಪ ಕಾಂಪ್ಲೆಕ್ಸ್ ಆಗಿದೆ. ನಾವು ಜನರಲಾಗಿ ಟೆಕ್ಸ್ಟ್ ಬಾಕ್ಸನ್ನು ಯಾತಕ್ಕೆ ಯೂಸ್ ಮಾಡ್ತೀವಿ ಅಂದರೆ, ಕೆಲವೊಂದು ಸಲ ಡ್ರಾಯಿಂಗ್ ಬಿಡಬೇಕಾದ್ರೆ ಟೆಕ್ಸ್ಟ್ ಬಾಕ್ಸ್ ಯೂಸ್ ಮಾಡ್ತೀವಿ. ಜೊತೆಗೆ ಯಾವ್ದಾದ್ರು ಒಂದು ಪಿಕ್ಚರ್ ಕೆಳಗಡೆ ಅದು ಯಾವ ಪಿಕ್ಚರ್ ಅಂತ ತೋರಿಸೋದಕ್ಕೋಸ್ಕರ ಟೆಕ್ಸ್ಟ್ ಬಾಕ್ಸ್ನ ಯೂಸ್ ಮಾಡ್ತೀವಿ. ನೆಕ್ಸ್ಟು ಯಾವುದು ಟೆಕ್ಸ್ಟ್ ಬಾಕ್ಸ್ ಆಯಿತು. ಕ್ವಿಕ್ ಪಾರ್ಟ್ಸ್ ಅನ್ನೋದು ಒಂದು ಸ್ವಲ್ಪ ಅಡ್ವಾನ್ಸ್ ಆಪ್ಷನ್ನು, ಅದು ಬೇರೆ ವಿಡಿಯೋನಲ್ಲಿ ಮಾಡ್ತೀನಿ. ವರ್ಡ್ ಆರ್ಟ್ ಅಂತ ಅಂದರೆ ಯಾವ್ದಾರ ಒಂದು ಇದನ್ನು ಸೆಲೆಕ್ಟ್ ಮಾಡಿಕೊಂಡು ವರ್ಡ್ ಆರ್ಟ್ಗೆ ಹೋಗಿ ಈ ಥರ ನಾವು ಸ್ಟೈಲಿಶ್ ಆಗಿ ಇದನ್ನು ಬರಿಬೋದು. ನೆಕ್ಸ್ಟು ಡ್ರಾಪ್ ಕ್ಯಾಪ್ ಅಂತ ಅಂದರೆ ಇದು ನ್ಯೂಸ್ ಪೇಪರಲ್ಲೆಲ್ಲ ಈ ಥರ ಯೂಸ್ ಆಗುತ್ತೆ. ಇದನ್ನು ಸೆಲೆಕ್ಟ್ ಮಾಡಿ ಡ್ರಾಪ್ ಕ್ಯಾಪ್ ಅಂತ ಈ ಥರ ಇದು ಮಾಡ್ಬೋದು. ಓಹ್ ನೋ, ಒಂದು ನಿಮಿಷ. ಈಗ ಸೆಲೆಕ್ಟ್ ಮಾಡಿ ಡ್ರಾಪ್ ಕ್ಯಾಪ್ ಹೋಗಿ ಡ್ರಾಪ್ ಕ್ಯಾಪ್ ಈ ಥರ ಫಸ್ಟ್ ಲೆಟ್ರ್ ಈ ಥರ ಬರ್ತದೆ. ಇದು ನ್ಯೂಸ್ ಪೇಪರಲ್ಲಿ ಯೂಸ್ ಆಗುತ್ತೆ. ನೆಕ್ಸ್ಟು ಸಿಗ್ನೇಚರ್ ಲೈನ್ ಅಂತ ಅಂದರೆ ಈಗ ನೀವು ಯಾವುದೋ ಒಂದು ಪಾಯಿಂಟಲ್ಲಿ ಸಿಗ್ನೇಚರ್ನ ಯೂಸ್ ಮಾಡಬೇಕಾಗಿರುತ್ತೆ, ಸಿಗ್ನೇಚರ್ ಹಾಕಬೇಕಾಗಿರುತ್ತೆ. ಈಗ ಜನರಲಾಗಿ ನಮ್ಮ ಕೆಲವೊಬ್ಬರು ಏನು ಮಾಡ್ತಾರೆ ಅಂತ ಅಂದರೆ ಸಿಗ್ನೇಚರ್ ಹಾಕ್ಬೇಕಾದ್ರೆ ಈ ಥರ ಇಂಟು ಮಾರ್ಕ್ ಹಾಕಿ, ಓ ಇಲ್ಲಿ ಸಿಗ್ನೇಚರ್ ಹಾಕಿ ಇಲ್ಲಿ ಸಿಗ್ನೇಚರ್ ಹಾಕಿ ಅಂತ ತೋರಿಸ್ತಾರೆ. ಯಾವ ಥರ ಅಂತ ಅಂದರೆ, ಸೊ ಇದು ಯಾವುದೋ ಒಂದು ಅಪ್ಲಿಕೇಶನಲ್ಲಿ ಯಾವುದು ಇದು ಇಲ್ಲೊಂದು ಕಡೆ ಸಿಗ್ನೇಚರ್ ಹಾಕಿ, ಇಲ್ಲೊಂದು ಕಡೆ ಸಿಗ್ನೇಚರ್ ಹಾಕಿ, ಇಲ್ಲೊಂದು ಕಡೆ ಹಾಕಿ, ಇಲ್ಲೊಂದು ಕಡೆ ಹಾಕಿ, ಈ ಥರ ಒಂದು ಮಾರ್ಕ್ ಮಾಡ್ತಾರೆ. ಅದೇ ಥರ ನಾವು ಇದ್ರ ಪೇಂಟಲ್ಲಿ ಸಾರಿ ಎಮ್ ಎಸ್ ವರ್ಡಲ್ಲಿ ಕ್ರಿಯೇಟ್ ಮಾಡ್ಬೋದು. ಈಗ ನಾನು ಇಲ್ಲೊಂದು ಕಡೆ ಸೈನ್ ಹಾಕಬೇಕೆಂದರೆ ಕರ್ಸರ್ನ ಇಲ್ಲಿ ಇಟ್ಬಿಟ್ಟು ಸಿಗ್ನೇಚರ್ ಲೈನ್ಗೆ ಹೋಗಿ ಮೈಕ್ರೋಸಾಫ್ಟ್ ಸಿಗ್ನೇಚರ್ ಲೈನ್ ಅಂತ ಹಾಕ್ತೀನಿ. ಇಲ್ಲಿ ಬೇಕಾದ್ರೆ ಸೈ ಯಾರು ಸೈನ್ ಮಾಡ್ತಾರೆ ಅವ್ರ ಸೈನ್ನ ಹೆಸರು ಹಾಕ್ಬೋದು. ಸೊ ಅವ್ರ ಟೈಟಲ್ ಹಾಕ್ಬೋದು, ಡಾಕ್ಟರ್ ಇಂತ ಅಂತ ಇದ್ದರೆ ಡಾಕ್ಟರ್ ಹಾಕ್ಬೋದು, ಇಮೇಲ್ ಅಡ್ರೆಸ್ ಇದ್ದರೆ ಇಮೇಲ್ ಅಡ್ರೆಸ್ ಹಾಕ್ಬೋದು, at Gmail dot com. So ಈಗ ಓಕೆ ಅಂತ ಕೊಟ್ಟರೆ ನೋಡಿ ಈ ಥರ ಬರ್ತದೆ, ಅಥವಾ ಮ್ಯಾನೇಜರ್ ಅಂತ ಏನೇನೋ ಇರುತ್ತೆ, ಇಲ್ಲಿ ಸೈನ್ ಹಾಕ್ಬೋದು. ನೆಕ್ಸ್ಟು ಡೇಟು ಟೈಮ್ನ ಬೇಕಾದ್ರೆ ಕ್ರಿಯೇಟ್ ಮಾಡ್ಬೋದು. ಡೇಟು ಟೈಮ್ನ ಯಾವ ಫಾರ್ಮೇಟಲ್ಲಿ ಬೇಕೋ ಬೇಕಾದರೂ ಕ್ರಿಯೇಟ್ ಮಾಡ್ಬೋದು. ನಾನು ಈ ಫಾರ್ಮೇಟಲ್ಲಿ ಕ್ರಿಯೇಟ್ ಮಾಡ್ತೀನಿ ಅಂದರೆ ನೋಡಿ ಈ ಫಾರ್ಮೇಟಲ್ಲಿ ಕ್ರಿಯೇಟ್ ಮಾಡ್ಬೋದು. ಇಲ್ಲೇ ಕ್ರಿಯೇಟ್ ಮಾಡಬೇಕಂತಿಲ್ಲ, ಎಲ್ಲಿ ಬೇಕಾದ್ರೂ ಕ್ರಿಯೇಟ್ ಮಾಡ್ಬೋದು. ಕರ್ಸರ್ ಎಲ್ಲಿರುತ್ತೋ ಅಲ್ಲಿ ಡೇಟು ಟೈಮು ಕ್ರಿಯೇಟ್ ಆಗುತ್ತೆ. ಸೊ ನೆಕ್ಸ್ಟು ಸಿಂಬಲ್ಸಿಗೆ ಬಂದರೆ ಈ ಈಕ್ವೇಷನಲ್ಲಿ ಕೆಲವೊಂದು ಯೂಸ್ಫುಲ್ ಈಕ್ವೇಷನ್ ಇದ್ದಾವೆ, ಇವನ್ನ ನಾವು ಯೂಸ್ ಮಾಡ್ಬೋದು. ಫಾರ್ ಎಕ್ಸಾಂಪಲ್ ನಾನು ಇಲ್ಲಿಗೆ ಬರ್ತೀನಿ, ಈಕ್ವೇಷನ್ಗೆ ಬರ್ತೀನಿ, ನಾನು ಇದನ್ನು ಯೂಸ್ ಮಾಡಿ ಇಲ್ಲಿ ಹಾಕ್ಬೋದು. ಇದನ್ನು ಎಡಿಟ್ ಮಾಡಿ ಬೇಕಿದ್ರೆ ಹಾಕ್ಬೋದು.
ನಾನು ಆ್ಯಡ್ ಮಾಡ್ಬೋದು, ಡಿಲೀಟ್ ಮಾಡ್ಬೋದು, ಏನು ಬೇಕಾದ್ರೂ ಮಾಡಿಫಿಕೇಷನ್ ಮಾಡ್ಬೋದು ಇಲ್ಲಿ. ಓಕೆ, ಸೊ ನೆಕ್ಸ್ಟು ಸಿಂಬಲ್ಸಿಗೆ ಬಂದರೆ ಕೆಲವೊಂದು ಯೂಸ್ಫುಲ್ ಸಿಂಬಲ್ಸ್ ಇಲ್ಲಿ ಹಾಕ್ಬೋದು. ಕರ್ಸರ್ ಎಲ್ಲಿರುತ್ತೆ ಅಲ್ಲಿ ಬರುತ್ತೆ. ಇಲ್ಲಿ ಆ ಸಿಂಬಲ್ ಇಲ್ಲ ಅಂತ ಅಂದರೆ ಮೋರ್ ಸಿಂಬಲ್ಗೆ ಹೋಗಿ, ಸೊ ಇಲ್ಲಿ ಸುಮಾರು ಕ್ಲಾಸಿಫಿಕೇಷನ್ ಇದೆ, ಇದರಲ್ಲೂ ಸಿಂಬಲ್ ಸೆಕ್ಷನ್ ಇದೆ. ಸಿಂಬಲ್ ಸೆಕ್ಷನ್ ಇಲ್ಲಿ ಇಲ್ಲಿ ಸಿಂಬಲ್ ಸೆಕ್ಷನ್ ಇದೆ. ಇಲ್ಲಿಗೆ ಸೆಲೆಕ್ಟ್ ಮಾಡಿದ್ರೆ ಇಲ್ಲೆಲ್ಲ ಸಿಂಬಲ್ಗಳು ಬರ್ತವೆ. ಯಾವ್ದು ಬೇಕು ಅದನ್ನು ಸೆಲೆಕ್ಟ್ ಮಾಡಿದ್ರೆ ಇನ್ಸರ್ಟ್ ಕೊಟ್ಟರೆ ಅಲ್ಲಿ ಸಿಂಬಲ್ ಇದಾಗುತ್ತೆ. ಓಕೆ, ಸೊ ಈ ಇನ್ಸರ್ಟ್ ಆಪ್ಷನ್ ತುಂಬ ಇಂಪಾರ್ಟೆಂಟ್ ಆಪ್ಷನ್ನು. ಈ ಇಂಪ ಇದು ಇದರಲ್ಲಿ ಎನಿ ಡೌಟ್ಸ್ ಇದ್ದರೆ ನನ್ನನ್ನು ಕೇಳ್ಬೋದು ಅಥವಾ ಇದು ಕಮೆಂಟ್ ಹಾಕಿ ತಿಳಿಸ್ಬೋದು. Thank you.